ಅಣ್ಣ, ಏನಣ್ಣ ನೀನು ಹಗಲು ರಾತ್ರಿ ಎನ್ನದೆ ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸ್ತಾ ಇದೆಯಲ್ಲಣ್ಣ. ಇದೇ ರೀತಿಯಾಗಿ ಮುಂದೆ ಸಾಗಿದ್ರು ನಿನ್ನ ಆರೋಗ್ಯದ ಗತಿ ಏನು ಅಂತ ಯೋಚನೆ ಮಾಡಿದ್ದೀನಣ್ಣ, ಯೋಚನೆ ಮಾಡಿದ್ಯಾ?
ತಂಗಿ, ಬೆಟ್ಟಕ್ಕೆ ಕೈ ಕೊಟ್ಟು ನಿಲ್ಲುವ ತಮ್ಮಂದಿರು ಮತ್ತು ತವರಿನ ಸಿರಿದೇವಿ ನೀನಿರುವಾಗ ನನ್ನ ಆರೋಗ್ಯಕ್ಕೆ ಏನಮ್ಮ?
ಅಣ್ಣ, ಆದ್ರೂ ಅಗ್ನಿಭಾವ ಯಾವುದೇ ಕೆಲಸವನ್ನು ಕೊಟ್ಟರು ಆ ಕೆಲಸವನ್ನು ಎಲ್ಲವನ್ನು ಮಾಡಿ ಮುಗಿಸ್ತೀಯ. ನೀ ತುಂಬಾ ಗಟ್ಟಿ ಅಣ್ಣ, ನೀ ತುಂಬಾ ಗಟ್ಟಿ.
ತಂಗಿ, ಒಗ್ಗಟ್ಟಿನಲ್ಲಿ ಬಲವಿದೆ. ನನ್ನ ದೇಹದಲ್ಲಿ ತಂಗಿ ತಮ್ಮಂದಿರ ಉಸಿರು ಇರುವವರೆಗೂ ಎಂತ ಕಠಿಣ ಕೆಲಸವಾದರೂ ಸುಲಭವಾಗಿ ಮಾಡಿ ಮುಗಿಸುತ್ತೇನೆ.
ಹೋಗ್ಲಿ ಬಿಡಣ್ಣ, ನೀನು ಊಟ ಮಾಡದೆ ಎಷ್ಟು ದಿನ ಆಯ್ತು? ನಾನು ಆದಷ್ಟು ಬೇಗ ನಿನಗೆ ಊಟ ತರ್ತೀನಿ, ಊಟ ಮಾಡ್ತೇನೆ, ಆಯ್ತಾ? ಊಟ ಮಾಡು.
ಏ ಲಕ್ಷ್ಮಿ, ಬೀದಿಯ ಬಿಕಾರಿಗಳಿಗೆಲ್ಲ ಮೃಷ್ಟಾನ್ನ ಭೋಜನ ಮಾಡಿಸ್ತಿರುವೇನೆ?
ವಿಶ್ವ, ನೀನ್ ತಿಳಿದುಕೊಂಡಿರುವ ಹಾಗೆ ಅವರು ಬೀದಿ ಬಿಕಾರಿ ಅಲ್ಲ. ಈ ಮನೆಗೆ ಹೆಣ್ಣು ಕೊಟ್ಟಿರುವ ಅವರು ಈ ಮನೆಯ ಬೀಗರು.
ಬೀಗರು, ಬೀಗರು! ತಿನ್ನಲು ಒಂದೊತ್ತಿನ ತುತ್ತು ತುತ್ತು ಊಟಕ್ಕೂ ಗತಿಯಿಲ್ಲದ ಈ ಬಡವರು ಈ ಆಗರ್ಭ ಶ್ರೀಮಂತರ ಬೀಗರು. ಅಣ್ಣ, ಕೇಳಿದೇನೋ ಇವಳಾಡುತ್ತಿರುವ ಮಾತನ್ನ?
ನೋಡು ಲಕ್ಷ್ಮಿ, ಈ ಮನೆಯಲ್ಲಿ ಯಾರ್ಯಾರು ಎಲ್ಲೆಲ್ಲಿರ್ಬೇಕೋ ಅಲ್ಲೇ ಇರ್ಬೇಕು. ಮೊದಲು ಆ ತಾಟನ್ನು ತೆಗೆದುಕೊಂಡು ಒಳಗೆ ಹೋಗು ನೀನು.
ಹೌದಮ್ಮ, ಶ್ರೀಮಂತರು ಹೇಳುವುದು ಸತ್ಯವಿದೆ. ನನ್ನ ಬಗ್ಗೆ ನೀನು ಚಿಂತೆ ಮಾಡಬೇಡ. ಒಳಗೆ ನಡೆಯಮ್ಮ, ಒಳಗೆ ನಡೆ.
ಎಲ್ಲ ಸೂರ್ಯ, ಎಷ್ಟು ಸೊಕ್ಕು ಮಗನ ನಿನಗ! ಆ? ನನ್ನ ಮನೆಯ ಜೀತದಾಳಾಗಿ ಬಿದ್ದಿರುವ ನೀನು ಬೀಗತನ ಬೆಳೆಸಿಕೊಂಡು ನೋವಿಲ್ಲದ ಸಮಯದಲ್ಲಿ ಅಣ್ಣ ತಂಗಿ ಸೇರ್ಕೊಂಡು ಹೊಟ್ಟೆ ತುಂಬ ತಿಂತೀಯಲ್ಲ ಮಗನ. ಇಷ್ಟು ಸುಖ ಕೊಡಲಿಕ್ಕೆ ನಾನು ನಿನ್ನ ತಂಗಿಯನ್ನು ಈ ಮನೆಗೆ ತಂದಿಡಲಿಲ್ಲ. ನೀನು ಚಿತ್ರ ಹಿಂಸೆ ಪಟ್ಟು ಜೀವನವೇ ಒಂದು ನರಕವೆಂದು ಹಂಬಲಿಸಿ ಹಂಬಲಿಸಿ ನೀನು ಈ ಮನೆಯಲ್ಲೇ ಬಿದ್ದು ನರಳಾಡಬೇಕು. ವಿಶ್ವ, ತೆಗೆದುಕೋ ಆ ಚಾಟಿಯನ್ನ, ನಾಲ್ಕು ಬಾರಿಸು ನಮ್ಮ ಬೀಗನಿಗೆ.
ಅಣ್ಣ, ಶ್ರೀಮಂತರ ಏಟು ಏನು ಎನ್ನುವುದನ್ನ ಈ ಬಡ ಬಿಕಾರಿಗೆ ಈಗ ತೋರಿಸ್ತೇನಣ್ಣ, ಈಗ ತೋರಿಸುತ್ತೇನೆ.
ತಿಳಿಯದೆ ನನ್ನ ತಂಗಿ ತಪ್ಪು ಮಾಡಿಬಿಟ್ಟಿದ್ದಾಳೆ. ಅಣ್ಣನ ಮೇಲಿನ ಪ್ರೀತಿಯಿಂದ ನಾನು ಈ ಮನೆ ಆಳು ಎಂಬುದನ್ನ ಮರೆತು ಬಿಟ್ಟಿದ್ದಾಳೆ. ದಯವಿಟ್ಟು ಕ್ಷಮಿಸಿ ಶ್ರೀಮಂತರೇ, ದಯವಿಟ್ಟು ಕ್ಷಮಿಸಿ.
ಅಣ್ಣ, ಈ ಸೂರ್ಯನನ್ನ ಮೊದಲು ಬಂಧಿಸು. ಇವಳಿಗೆ ಮೈಯಲ್ಲಿ ಅತಿಯಾದ ಸೊಕ್ಕು ಬಂದು ಬಿಟ್ಟಿದೆ. ತಾನು ಬಡತನದಲ್ಲಿ ಬೆಂದೆ ಎನ್ನುವುದೇ ಮರೆತು ಬಿಟ್ಟಿದ್ದಾಳೆ ಇವಳು. ಅಣ್ಣ, ಈ ಸೂರ್ಯನನ್ನ ನೀನು ಬಂಧಿಸಿಟ್ಟಿಕೋ, ಇವಳಿಗೆ ಚಾಟಿ ರುಚಿಯನ್ನ ತೋರಿಸ್ತೇನಣ್ಣ.
ಕೊಡುವವರಿಗೆ ನಾಲ್ಕು ಪೆಟ್ಟನ್ನ.
ಏನು ಅರಿಯದ ನನ್ನ ತಂಗಿ ಮೇಲೆ ಕೈ ಮಾಡುತ್ತಿರುವೆಯಲ್ಲ, ಎಷ್ಟೋ ಧೈರ್ಯ ಇರಬೇಕು ಮಗನೇ ನಿನಗೆ. ಈ ಸಮಯದಲ್ಲಿ ನಾನಿರೋ ಬದಲು ನನ್ನ ತಮ್ಮ ಇದ್ದಿದ್ರೆ ನಿನ್ನನ್ನ ಜೀವಂತವಾಗಿ ಸೀಳಿ ಹಾಕ್ಬಿಡ್ತಾ ಇದ್ದ. ಬಂಗಾರದಂತಿರುವ ನನ್ನ ತಂಗಿಯ ಮೇಲೆ ಒಂದು ಏಟು ಹಾಕದೆ ಮಲ್ಲಿಗೆ ಹೂವಿನಂತೆ ಬೆಳೆಸಿದ್ದೇವೆ. ಅಂತವಳ ಮೇಲೆ ಕೈ ಮಾಡುತ್ತಿರುವೆಲ್ಲ, ನೀನೊಬ್ಬ ಗಂಡಸು ಅಥವಾ ಸಣ್ಣನು? ನಿನ್ನ ಮುಖದ ಮೇಲೆ ಮೀಸಿದ್ರೆ ಸಾಲದು, ಶ್ರೀಮಂತಿಕೆಯ ಗಂಡನೆಯ ದಮ್ಮಿರ್ಬೇಕು ಮಗನೇ, ದಮ್ಮಿರ್ಬೇಕು.
ನೋಡ್ದಲ್ಲ ತಂಗಿ, ಈ ನಿನ್ನ ಅಣ್ಣನಿಂದ ಎಷ್ಟು ಕಷ್ಟಮ್ಮ ನಿನಗೆ. ನಮ್ಮಂತ ನತ ದುಷ್ಟರ ತಂಗಿ ನೀನಾಗಿ ಹುಟ್ಟಬಾರದಾಗಿತ್ತಮ್ಮ, ಹುಟ್ಟಬಾರದಾಗಿತ್ತು.
ಯಾಕಣ್ಣ ಯಾಕಣ್ಣ ಈ ರೀತಿಯಾಗಿ ಮಾತನಾಡ್ತಾ ಇದೀಯ?
ಅಣ್ಣ,
ಅಣ್ಣ, ಕಷ್ಟ ಬಂದಿದೆ ಅಂತ ಇಷ್ಟೊಂದು ಕುಗ್ಗುವುದು ಸರಿಯಲ್ಲಣ್ಣ, ಸರಿಯಲ್ಲ. ಯಾಕೆಂದ್ರೆ ನಮಗೆ ಸಿರಿತನ ಇಲ್ಲದೆ ಇರ್ಬೋದು, ನಮ್ಮಲ್ಲಿ ಹಣ, ಆಸ್ತಿ, ಅಂತಸ್ತು, ಐಶ್ವರ್ಯ ಯಾವುದು ಇಲ್ಲದೆ ಇರ್ಬೋದಣ್ಣ.
ಬೇಕಿತ್ತ ನಿನಗೆ ನೋವು ಮಾಡ್ಬೇಕಂದ್ರೆ?
ಆದ್ರೆ ನಿನ್ನಲ್ಲಿರುವ ಈ ಗುಣ ಈ ಸಿರಿತನಕ್ಕಿಂತಲೂ ದೊಡ್ಡದಣ್ಣ, ಸಿರಿತನಕ್ಕಿಂತಲೂ ದೊಡ್ಡದು ಅಣ್ಣ. ನಿನ್ನಂತವನ ತಂಗಿ, ನಿನ್ನಂತವನ ತಂಗಿ ಅಂತ ಅನಿಸ್ಕೊಳ್ಳೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಣ್ಣ, ನಾನು ಪುಣ್ಯ ಮಾಡಿದ್ದೀನಣ್ಣ, ನಾನು ಪುಣ್ಯ ಮಾಡಿದ್ದೀನಿ.
ಲೇ ರಣಧೀರ ಮಗನೇ, ಈ ಆಗರ್ಭ ಶ್ರೀಮಂತನ ಎದೆಯ ಮೇಲಿನ ಶರ್ಟನ್ನ ಹಿಡಿದು
ಅವಮಾನ ಮಾಡಿದರ ಮಗನ, ಅವಮಾನ ಮಾಡಿದ.
ಈಗಿಂದೀಗಲೇ ನೀನು ನನ್ನ ಹತ್ರ ಕ್ಷಮೆ ಕೇಳಿ ಮಗನೇ ಜೀವ ಉಳಿಸಿಕೋ, ಇಲ್ಲ ಅಂದ್ರ ಮುಂದಿನ ಪರಿಣಾಮ ನೆಟ್ಟಿಗಿರೋದಿಲ್ಲ.
ನೆಟ್ಟಾಗಿರೋದಿಲ್ಲ.
ಕ್ಷಮೆ ಎಂತ ಹೇಳಿತದ ಮಾರ್ಗವನ್ನ ಹೇಳುತ್ತಿರುವೆ ಶ್ರೀಮಂತ. ಈ ಗಂಡುಗಳಿಗೆ ಕ್ಷಮೆ ಕೇಳಬೇಕೆ? ಏನು ಅರಿಯದ ನನ್ನ ತಣ್ಣ ತಂಗಿಯ ಮೇಲೆ ಕೈ ಮಾಡಿದ ನೀವು ನನ್ನ ಹತ್ತಿರ ಕ್ಷಮೆ ಕೇಳಬೇಕು? ನಾನು ನಿಮ್ಮ ಹತ್ತಿರ ಜೀವವನ್ನು ಕ್ಷಮೆ ಕೇಳಲಾರೆ. ಏಕಂದ್ರೆ ನಮ್ಮಣ್ಣ ನನಗೆ ಸತ್ಯದ ಪಾಠವನ್ನ ಕಲಿಸಿದವನೇ ಹೊರತು ಸುಳ್ಳಿನ ಕಂತೆ ಅಲ್ಲ.
ನೋಡ್ತಾ ಸೂರ್ಯ, ನಿನ್ನ ತಮ್ಮ ಆಡಿದ ಮಾತನ್ನು ಕೇಳ್ತೀಯ ನೀನು? 10 ಊರಿಗೆ ನಾವು ಶ್ರೀಮಂತತನದಿಂದ ಬೆಳೆಯುತ್ತಿದ್ದಾರಲ್ಲ, ಅಂತವರಾಗಿರೋ ನಮ್ಮ ವಿಶ್ವಾಗ್ನಿಗಳಿಗೆ ಅದು ನನ್ನ ಒಡ ಹುಟ್ಟಿದ ತಮ್ಮನ ಕೊರಳು ಪಟ್ಟು ಹಿಡಿದ ನಿನ್ನ ತಮ್ಮ ರಣಧೀರ. ಅದಕ್ಕೆ ಅವನು ನನ್ನ ತಮ್ಮನಿಗೆ ಕ್ಷಮೆ ಕೇಳಬೇಕು ಸೂರ್ಯ.
ಬೇಕು.
ಏ ರಣಧೀರ, ಈ ರಣರಂಗಕ್ಕೆ ಕಾಲಿಟ್ಟ ಮೇಲೆ ಸಾವಿಗೆ ಹೆದರುವ ಭೂಪ ನಾನಲ್ಲ. ಏ ವಿಶ್ವ, ಹಾಗೆ ಹೆಂಗಸರೊಡನೆ ಯುದ್ಧ ಮಾಡೋ ವಂಶಕ್ಕೂ ನಾನು ಹುಟ್ಟಿಲ್ಲ. ಒಂದು ವಿಷಯವನ್ನು ನೆನಪಿನಲ್ಲಿಟ್ಟುಕೋ, ನನ್ನ ತಂಗಿಯ ಮೇಲೆ ಇನ್ನೊಂದು ಸಾರಿ ಕೈ ಮಾಡಿದ್ಯಾದ್ರೆ ನಿನ್ನನ್ನು ಜೀವಂತವಾಗಿ ಸೀಳಿ ಹಾಕ್ಬಿಡ್ತೀನಿ ಮಗ, ಸೀಳಿ ಹಾಕ್ಬಿಡ್ತೀನಿ.
ರಣಧೀರ, ಬಡವರಾದ ನೀವು ನಮ್ಮನ್ನ ಸೀಳುವುದೇ? ಅದು ಈ ದುನಿಯಾದಲ್ಲಿ ನಡೆಯೋದಿಲ್ವೋ ಮಗನೇ?
ನಡೆಯಲು ಸಾಧ್ಯವೇ ಇಲ್ಲ.
ನಡೆಯುವ ಸಾಧ್ಯತೆಯೂ ಇಲ್ಲ. ಸೂರ್ಯ, ನಿನ್ನ ತಮ್ಮನ ಹತ್ತಿರ ಕ್ಷಮೆ ಕೇಳಲು ಹೇಳು.
ಕ್ಷಮೆ ಕೇಳಲು ಹೇಳು. ಈಗಲೇ ಅವನು ಕ್ಷಮೆ ಕೇಳಬೇಕು.
ತಡವಾದರೆ ಪರಿಣಾಮವನ್ನ ಇಲ್ಲೇ ಎದುರಿಸಬೇಕಾಗುತ್ತದೆ.
ಎಚ್ಚರ.
ಶ್ರೀಮಂತರೇ, ರಣಧೀರ, ತಂಗಿಯನ್ನ ಬಂಗಾರದ ಗಿಣಿಯಂತೆ ಸಾಕಿದ್ದೇವೆ. ಇಂದು ಅವಳ ಸಂಸಾರ ನಿನ್ನ ಸಲುವಾಗಿ ಹಾಳಾಗುವುದು ಬೇಡ. ಶ್ರೀಮಂತರ ಹತ್ತಿರ ಕ್ಷಮೆ ಕೇಳಪ್ಪ, ಹೋಗಪ್ಪ, ಶ್ರೀಮಂತರ ಹತ್ತಿರ ಕ್ಷಮೆ ಕೇಳು.
ಅಣ್ಣ, ನಾನು ಕ್ಷಮೆ ಕೇಳ್ಬೇಕೆ? ನಾನು ಕ್ಷಮೆ ಕೇಳ್ಬೇಕೆ?
ಇನ್ನೊಂದು ಮಾತನಾಡಿದರೆ ನನ್ನ ಆಣೆ ಆಗಿದೆ ರಣಧೀರ, ನನ್ನ ಆಣೆ ಆಗಿದೆ.
ಆಯ್ತಣ್ಣ, ನೀನು ಹೇಳಿದ ಹಾಗೆ ಕ್ಷಮೆ ಕೇಳ್ತೇನಣ್ಣ, ಕ್ಷಮೆ ಕೇಳ್ತೇನೆ. ನಿಮ್ಮ ಹತ್ರ ತಪ್ಪಾಗಿ ನಡೆದುಕೊಳ್ಳಕ್ಕೆ ನನ್ನನ್ನು ಕ್ಷಮಿಸ್ಬಿಡಿ.
ರಣಧೀರ, ಕ್ಷಮೆ ಕೇಳಿದ ಮಾತ್ರಕ್ಕೆ ಮುಗಿಯಿತು ಎಂದುಕೊಳ್ಳಬೇಡ. ಸೂರ್ಯ,
ಇದು
ಈಗ ಇನ್ನೊಂದು ಕೆಲಸವಾಗಬೇಕು ನಿನ್ನಿಂದ. ನಮ್ಮ ಮನೆಯಲ್ಲಿರುವ ಜ್ಯೋತಿಯನ್ನ ನಿನ್ನ ತಮ್ಮ ಮಧುವಿನೊಂದಿಗೆ
ಇವತ್ತೇ ಮದುವೆ ಆಗಬೇಕು.
ಇವತ್ತೇ ಮದುವೆ ಮಾಡಿಸ್ಬೇಕು.
ಇದೇ ಜಾಗದಲ್ಲಿ, ಇಂಥ ಜಾಗದಲ್ಲಿ ಮದುವೆ ಆಗಬೇಕು.
ಇದು ಈ ವಿಶ್ವಾಗ್ನಿಯರ ಮಾತು.
ಅದು ಈಗಲೇ ಆಗಬೇಕು.
ನಾನು ಪ್ರೀತಿಸಿದ ಜ್ಯೋತಿಯನ್ನ ನನ್ನ ತಮ್ಮನೊಂದಿಗೆ ಮದುವೆ. ಅಯ್ಯೋ, ಎಂತ ಪರಿಸ್ಥಿತಿ ತಂದು ಬಿಟ್ಟೆ.
ಬೆಳದಿಂಗಳ ಅಂಗಳದಲ್ಲಿ ಚಂದ್ರ ಚಕೋರಿಯಂತೆ ಕಣ್ಣಲ್ಲಿ ಕಣ್ಣಿಟ್ಟು ನಿನ್ನನ್ನ ಪ್ರೀತಿ ಮಾಡಿ, ಅಯ್ಯೋ ಹೌದು, ನನ್ನ ತಂಗಿಯ ಸುಖಕ್ಕೋಸ್ಕರ, ನನ್ನ ತಂಗಿಯ ಜೀವನಕ್ಕೋಸ್ಕರ ನನ್ನ ಪ್ರೀತಿಯನ್ನ ತ್ಯಾಗ ಮಾಡ್ತೀನಿ, ತ್ಯಾಗ ಮಾಡಲೇಬೇಕು. ರಣಧೀರ, ರಣಧೀರ, ಶ್ರೀಮಂತರ ಹೇಳುವ ಮಾತಿಗೆ ನಿನ್ನ ಅಭಿಪ್ರಾಯ ಏನಿದೆಯಪ್ಪ?
ಅಣ್ಣ, ನೀನು ನನಗೆ ಅಣ್ಣ ಮಾತ್ರವಲ್ಲ, ತಂದೆ ಸಮಾನವಾಗಿರುವ ನೀನು ಏನ್ ನಿರ್ಧಾರ ತೆಗೆದುಕೊಂಡ್ರು ಅದಕ್ಕೆ ನಾನು ಬದ್ಧನಾಗಿದ್ದೇನೆ ಅಣ್ಣ, ಬದ್ಧನಾಗಿದ್ದೇನೆ.
ಒಪ್ಪಿಕೊಳ್ಳಲೇಬೇಕು, ಬೇರೆ ದಾರಿಯಲ್ಲಿದೆ.
ಮಧು, ಮಧು, ನನ್ನದೊಂದು ಮಾತು ನಡೆಸಿಕೊಡ್ಬೇಕಪ್ಪ.
ಹೇಳಣ್ಣ, ಅದೇನಂತ ಹೇಳು.
ಮಧು, ಇವತ್ತು ನೀನು ಜ್ಯೋತಿಯ ಕೊರಳಿಗೆ ತಾಳಿ ಕಟ್ಟಬೇಕು ಮಧು.
ಅಣ್ಣ, ನಿನ್ನ ಮಾತನ್ನ ನಾನು ಎಂದಿಗೂ ಮೀರಿಲ್ಲ. ಆಗಲಣ್ಣ, ಈ ಮಾತನ್ನ ನಾನು ನಡ್ಸ್ಕೊಡ್ತೀನಣ್ಣ, ನಡ್ಸ್ಕೊಡ್ತೀನಿ.
ತಿಪ್ಪೆ, ಲೇ ತಿಪ್ಪೆ,
ಏ ತಿಪ್ಪೆ!
ಬೇಗ ಹೂವಿನ ಹಾರ ತೆಗೆದುಕೊಂಡು ಬರ್ಲೇ.
ಬಂದೀನ್ರಿ ಸಾವ್ಕಾರ, ಹೂವಿನ ಮಾಲೆ ಸಮೇತ ಬಂದೀನ್ರಿ.
ಇದು ಅರ್ಜೆಂಟ್ ಮದುವೆ.
ಇದು ಅರ್ಜೆಂಟ್ ಮದುವೆ, ಪುರೋಹಿತರ ಅವಶ್ಯಕತೆ ಇಲ್ಲ.
ಬೇಗ ಅಕ್ಷತೆ ಕಾಳು ನೀನೇ ಕೊಟ್ಬಿಡು ತಿಪ್ಪೇಸಿ.
ಮಾಡು ಮಾಡು.
ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನ ಕಂಠೆ ಭದ್ರಾಣಿ ಸುಭಗೆ ಸಂಜೀವ ಶರದಶತಾಂ.
ಮಧು ಜ್ಯೋತಿ ಮಾಲ ಬದಲಿಸಿಕೊಳ್ಳಿ.
ಆಯ್ತು, ಎಲ್ಲರೂ ಸೇರಿ ಊಟ ಮಾಡೋಣ.
ಜ್ಯೋತಿ, ನಮ್ಮಿಬ್ಬರ ಮದುವೆ ಒಂಥರ ವಿಚಿತ್ರ ಅಲ್ವಾ?
ಯಾಕೆ ಮಧು?
ಯಾಕಂದ್ರೆ ಹಿರಿಯ ಹಿರಿಯ ಅಣ್ಣಂದಿರು ಮನೆಯಲ್ಲಿರುವಾಗ ಚಿಕ್ಕವನಾದಂತಹ ನನ್ನ ಮದುವೆಯಾಗಿದ್ದು ತುಂಬಾ ಆಶ್ಚರ್ಯವಾಗಿದೆ ಜ್ಯೋತಿ.
ಇದರಲ್ಲಿ ಆಶ್ಚರ್ಯ ಏನ್ ಬಂತು ಮಧು? ನೀವು ಮಾಡಿರೋದು ಪುಣ್ಯ, ನಿಮ್ಮ ಅಣ್ಣಂದಿರು ಮಾಡಿರೋದು ಕರ್ಮ ಅಷ್ಟೇ.
ಇಲ್ಲ ಜ್ಯೋತಿ, ನನ್ನ ಅಣ್ಣಂದಿರು ಯಾವ ಕರ್ಮನೂ ಮಾಡಿಲ್ಲ. ಅವರು ಕಷ್ಟಪಟ್ಟು ಓದಿಸಿರುವುದಕ್ಕೆ ನಾನು ಬುದ್ಧಿವಂತನಾಗಿರುವುದು.
ಮಧು, ಮೊದಲು ನಾವು ನಮ್ಮ ಮಕ್ಕಳು ಸುಖವಾಗಿರ್ಬೇಕು, ಆಮೇಲೆ ಈ ಅಣ್ಣ ತಂಗಿ ಸಂಬಂಧದ ಬಗ್ಗೆ ವಿಚಾರ ಮಾಡಬೇಕು.
ಹಾಗಾದ್ರೆ ನಾನು ನನ್ನ ಅಣ್ಣಂದಿರನ್ನ ಮರಿಬೇಕಾ ಜ್ಯೋತಿ?
ಮಧು, ನಾನು ಎಲ್ಲಿ ನಿಮ್ಮ ಅಣ್ಣ ತಂಗಿನ ಮರೀರಿ ಅಂತ ಹೇಳಿದೆ? ಮೊದಲು ನಾವು ಸುಖವಾಗಿರ್ಬೇಕು, ಆಮೇಲೆ ಅಣ್ಣ ತಮ್ಮಂದರ ಬಗ್ಗೆ ವಿಚಾರ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ. ಅಲ್ಲ, ಈಗೇನು ನಿಮ್ಮ ಮನೆ ಸಂಸಾರದ ಬಗ್ಗೆ ಮಾತನಾಡ್ತಾ ನಿಂತಿರೋ ಅಥವಾ ಹೊಸದಾಗಿ ಮದುವೆ ಆಗಿರುವ ಈ ನಿಮ್ಮ ಹೆಂಡತಿಗೆ ಸಿಹಿ ಮುತ್ತಿನ ಕಾಣಿಕೆ ಏನಾದ್ರೂ ಕೊಡ್ತೀರೋ?
ಕೊಡ್ತೀನಿ. ದಿನ ಮದುವೆಯ ಸಿಹಿ ಮುತ್ತಲ್ಲ, ದಿನಾಲು ಸಿಹಿ ಮುತ್ತಿನ ಕಾಣಿಕೆಯನ್ನೇ ಕೊಡ್ತೀನಿ.
ಆಗ್ಲಿ ಮಧು, ಈ ನಿಮ್ಮ ಮಾತು ಕೇಳಿ ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಯಿತು.
ಹೌದಾ?
ಸುಮ್ಮನೆ.
ಮುತ್ತಿನ ಮುತ್ತಿನ ಮೈ ಕಂಪನ,
ಚೊಚ್ಚಲ ಪ್ರೇಮಿಗೆ ರೋಮಾಂಚನ,
ಹೃದಯದ ಹೊಲದಲ್ಲಿ ಉಳುಮೆಯ ಮಾಡುವ ಕವಿಯ ಸಾಲುಗಳು ನಾನು.
ಭಲೆ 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 ಅದೇನದು?
ಪ್ರೀತಿ ಕಲೆ ಪ್ರೀತಿಸದೆ ಗೊತ್ತಾಗದು.
ಮುತ್ತಿನ ಮುತ್ತಿನ ಮೈ ಕಂಪನ,
ಆಹಾ ಆಹಾ ಆಹಾ, ಚೊಚ್ಚಲ ಪ್ರೇಮಿಗೆ ರೋಮಾಂಚನ.
ಅಚ್ಚು ಬೆಲ್ಲದ ಮನಸ್ಸೊಳಗೆ ಈ ಅಚ್ಚುಕಟ್ಟು ಪ್ರೀತಿ ಇರಲೇ.
ಮುಚ್ಚು ಮರೆಯ ಅಂದದೊಳಗೆ ರೆಪ್ಪೆ ಮುಚ್ಚಿ ನಿನ್ನ ಕಣ್ಣು ಕಟ್ಟಲೇ,
ಅಂಗೈಯಲ್ಲಿ ಅಡಗಿರುವೆ ಕಣ್ಗಳ ನೆರವೇ
ಮೇಲುಸಿರಲೆ ಮಲಗಿರುವೆ ಮಾತಿನ ಹೊರೆಯೇ ತಕ್ಕೆ.
ತೋಳ್ತೆಕ್ಕೆಯ ತೆರೆದು ರೆಕ್ಕೆಯ ಮರೆದು ಹಾರುವ ಪ್ರೀತಿಯಿದು.
ಮುತ್ತಿನ ಮುತ್ತಿನ ಮೈ ಕಂಪನ ಆಹಾ, ಆಹಾ, ಆಹಾ.
ಚೊಚ್ಚಲ ಪ್ರೇಮಿಗೆ ರೋಮಾಂಚನ. ಆಹಾ, ಆಹಾ.
ಮಧು, ನಾವು ಬಂದು ತುಂಬಾ ಹೊತ್ತಾಯ್ತು, ಹೋಗೋಣ.